ಜವಾಬ್ದಾರಿ ಕೊಟ್ಟಾಗ ಬಿಟ್ಬಿಟ್ಟು ಓಡೋಗೋದಾ? ಇಬ್ಬರು ಅಪರೂಪದ ನಾಯಕರು, ರಾಷ್ಟ್ರ ಕಂಡಂಥ ಒಬ್ಬ ಅಪರೂಪದ ನಾಯಕರು. ಯಾಕಂತಂದರೆ ಸ್ವತಂತ್ರ ಭಾರತದಲ್ಲಿ ಇವತ್ತು ಆಧುನಿಕ ಭಾರತ ಆಗಿರಬೇಕಾದ್ರೆ ಇವ್ರ ಪಾತ್ರನೂ ಕೂಡ ಭಾಳ ಪ್ರಮುಖ. ಇವರು ಕೇಂದ್ರದಲ್ಲಿ ಅನೇಕ ಖಾತೆಗಳನ್ನು ನಿಭಾಯಿಸಿ ಉತ್ತಮವಾದಂಥ ಆಡಳಿತಗಾರರಾಗಿದ್ದರು, ಒಳ್ಳೆಯ ಆಡಳಿತಗಾರರಾಗಿದ್ದರು. ಮತ್ತು ಹಸಿರು ಕ್ರಾಂತಿಯ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇತ್ತು, ನಾವಿನ್ನೂ ಸ್ವಾವಲಂಬನೆಯನ್ನು ಮಾಡಿರಲಿಲ್ಲ. ಬಾಬು ಜಗಜೀವನ್ ರಾಮ್ ಅವರು ಕೃಷಿ ಸಚಿವರಾಗಿ, ರಕ್ಷಣಾ ಸಚಿವರಾಗಿ ಮತ್ತು ಇನ್ನಿತರ ಸಚಿವರಾಗಿ ಭಾಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರನ್ನು ನೆನ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅವರು ನಮಗೆಲ್ರಿಗೂ ಸ್ಫೂರ್ತಿ, ಉತ್ತಮ ಆಡಳಿತ ಕೊಡಲಿಕ್ಕೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಒಬ್ಬ ಈ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಕಾರ್ಮಿಕರು ಇವರ ನಾಯಕರಾಗಿದ್ದಂಥ ಇವರಿಗೆ ಭಾಳಷ್ಟು ಇವರನ್ನು ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡಿದರು.
ಸರ್, ತಮ್ಮನ್ನು A I C C O B C committee ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಸರ್.
ನಂಗೆ ಗೊತ್ತಿಲ್ಲಪ್ಪ, ನಾನು ಪತ್ರಿಕೆಯಲ್ಲಿ ನೋಡಿರೋದು, ನನಗೆ ಗೊತ್ತಿಲ್ಲ, ನೀವು ಬರೆದಿದ್ದೀರಿ.
ಹಾಂ ಸರ್, ಹಾಂ ಸರ್.
ನಾನು ಇವತ್ತು ಮಾತಾಡ್ತೀನಿ ಹೈಕಮಾಂಡ್ ಅವ್ರ ಜೊತೆ.
ಬಿ ಕೆ ಹರಿಪ್ರಸಾದ್ ಅವ್ರಿಗೂ ಕೂಡ ತಾವು ಪತ್ರವನ್ನು ಬರೆದಿದ್ರು.
ಹೌದಪ್ಪ, ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದರು ಒ ಬಿ ಸಿ ಅಧ್ಯಕ್ಷರು, ಕೇಂದ್ರದ ಒ ಬಿ ಸಿ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದರು. ಆ ಮೀಟಿಂಗನ್ನು ನಾನು ಹದಿನೈದನೇ ತಾರೀಕಿಗೆ ಅರೇಂಜ್ ಮಾಡಿದ್ದೀನಿ. ಸೊ ನನಗಿದು ಗೊತ್ತಿಲ್ಲ, ಸಂಚಾಲಕರು ಮಾಡಿರೋದು ಅಥವಾ ಏನಾಗಿ ಚೇರ್ಮನ್ ಮಾಡಿರೋದು ನನಗೇನು ಗೊತ್ತಿಲ್ಲ.
ಚೇರ್ಮನ್ ಚೇರ್ಮನ್
ನಾನು ಹೈಕಮಾಂಡ್ನವ್ರ ಜೊತೆ ಮಾತಾಡ್ತೀನಿ.
ಸ್ವೀಕರಿಸ್ತೀರಾ ಸರ್? ಸ್ವೀಕರಿಸ್ತೀರಾ ಸರ್ ಅದನ್ನು? ಹುದ್ದೆ ಹುದ್ದೆ ಸ್ವೀಕಾರ ಮಾಡ್ತೀರಾ ಸರ್?
ಹಾಂ, ಜವಾಬ್ದಾರಿ ಕೊಟ್ಟಾಗ ಬಿಟ್ಬಿಟ್ಟು ಓಡೋಗೋದಾ?
ರಾಷ್ಟ್ರೀಯ ಪ
ಹೋಗಲ್ಲ ಅಂತಿದ್ರಲ್ಲ ಸರ್, ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ
ನಾನು ಕೇಳಿಲ್ಲ ನಾನು
ನ್ಯಾಷನಲ್
ಅಂತಿದ್ರಿ,
ಕೇಳಿಲ್ಲ ಅವರೇ ಗೊತ್ತಿಲ್ಲ ನನಗೆ, ಅವರು ಅನೌನ್ಸ್ ಮಾಡಿದ್ದಾರೆ, ನಾನು ಅವ್ರ ಜೊತೆ ಮಾತಾಡ್ತೀನಿ.
ರಾಷ್ಟ್ರ ರಾಜಕಾರಣಕ್ಕೆ ನಿಮ್ಮ ಎಂಟ್ರಿ ಆಯ್ತು ಅಂತಲ್ಲ,
ಅಲ್ಲ, ರಾಷ್ಟ್ರ ರಾಜಕಾರಣಕ್ಕೆ ಏನಾರು ಹೋಗ್ತೀರಾ ಅಂತ ಸರ್?
ಹಾಂ,
ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ ಅಂತ ಇದ್ರಿ, ಈಗ ಹೈಕಮಾಂಡ್ ನಾಯಕರೇ ನಿಮ್ಮನ್ನ ಬರ್ಮಾಡ್ಕೊಳ್ತಾ ಇದ್ದಾರೆ.
ಇದು ರಾಷ್ಟ್ರ ರಾಜಕಾರಣ ಅಲ್ಲ, ಇದು ಏನಂತ ಪೋಸ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ. ಯಾಕಂದರೆ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದು ಥರ ಇದೆ. ನೋಡ್ತೀನಿ, ನಾನು ಕೇಳಿ ಮಾತಾಡ್ತೀನಿ.
ಸರ್ ಸರ್ ರಾಯರೆಡ್ಡಿ ಅವರು ನಿಮ್ಗೆ ರಸ್ತೆ ಅಭಿವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನು ಬಿಡಿ ಅಂತ ಹೇಳಿದ್ದಾರೆ ಸರ್.
ಹಾಂ
ರಾಯರೆಡ್ಡಿ ಅವರು ನಿನ್ನ ಹೇಳಿಕೆ, ನಿಮ್ಗೆ ರಸ್ತೆ ಅಭಿವೃದ್ಧಿಗಳಾಗಬೇಕು ಅನ್ನೋದಾದ್ರೆ ಗ್ಯಾರಂಟಿಗಳನ್ನ ತಗೋದು ತಗೊಳ್ಳೋದು ಬಿಡಿ, ನಾನು ಸಿ ಎಂ ಅವ್ರು ಸರ್.
ಹಾಂ ಗ್ಯಾರಂಟಿ ಯೋಜನೆಗಳನ್ನು ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ.
ಹ್ಮ್
ಗ್ಯಾರಂಟಿ ಯೋಜನೆಗಳು ಬಡವರ ಕಾರ್ಯಕ್ರಮಗಳು, ಎಲ್ಲ ಜಾತಿ ಬಡವರಿಗೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು.
ಹ್ಮ್
ಅವನ್ನು ಮಾಡೋಕ್ಕೆ ಮಾಡೋ ಪ್ರಶ್ನೆಯೇ ಇಲ್ಲ. ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ, ಬ್ರಿಡ್ಜ್ಗಳು ಮಾಡಲಿಕ್ಕೆ, ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವರು ಸ್ವಲ್ಪ ಹಣ ಕೊಡ್ತಾ ಇದ್ದೀವಿ. ಎಲ್ಲ ಎಮ್ ಎಲ್ ಎಗಳಿಗೂ ಕೊಡ್ತಾ ಇದ್ದೀವಿ, B J P M L ಎಗಳಿಗೂ ಕೊಡ್ತಾ ಇದ್ದೀವಿ, J D S M L ಎಗಳಿಗೂ ಕೂಡ ಕೊಡ್ತಾ ಇದ್ದೀವಿ.
ಸರ್, ಶಿವಮೊಗ್ಗದಲ್ಲಿ ಕೋಮು ಗಲಭೆ ಆಗಿದೆ.
ಶಿ- ಶಿವಮೊಗ್ಗ
ಹಾಂ,
ಶಿವಮೊಗ್ಗದಲ್ಲಿ ಕೋಮು ಗಲಭೆ ಆಗಿದೆ.
ಶಿವಮೊಗ್ಗದಲ್ಲಿ ಕೋಮು ಗಲಭೆ ಆಗಿದೆ ಸರ್.
ನೋಡಿಲ್ಲ, ನಂಗೆ ಗೊತ್ತಿಲ್ಲ, ಕೇಳ್ತೀನಿ ನಾನು.
ಹಾಂ ಸರ್, ಓಕೆ.